ಸ್ನೇಹಿತರೆ, ದೇವರ ಸೃಷ್ಟಿ ತುಂಬಾ ಅದ್ಭುತವಾಗಿದೆ. ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳ ಬದುಕು ಎಷ್ಟು ಚೆನ್ನಾಗಿದೆ ಅಂದರೆ, ಅವುಗಳನ್ನು ನೋಡ್ತಾ ಇದ್ದರೆ ನಮ್ಮ ಮನಸ್ಸು ತುಂಬಾ ಖುಷಿ ಪಡುತ್ತೆ. ಕೆಲ ನಿಮಿಷಗಳ ಕಾಲ ಅಂತೂ ನಮ್ಮ ಮನಸ್ಸಿನೊಳಗಿನ ನೋವು ಮರೆಸುವಂಥ ಶಕ್ತಿ ಈ ಸುಂದರ ಪ್ರಕೃತಿಗೆ ಇದೆ. ಯಾಕಂದರೆ ಅಂತಹ ಶಕ್ತಿ ಆ ಪ್ರಕೃತಿಗೆ ಇದೆ. ಮನುಷ್ಯನ ಬದುಕಿನಲ್ಲಿ ಆತ ತುಂಬಾ ಖುಷಿಯಿಂದ ಇರೋದಕ್ಕೆ ಪ್ರಯತ್ನ ಪಡ್ತಾನೆ, ಖುಷಿಯಿಂದ ಇರ್ತಾನೆ. ಆದರೆ ಎಲ್ಲ ಸಂದರ್ಭದಲ್ಲಿ ಆತನ ಖುಷಿ ಆತನ ಜೊತೆಗೆ ಇರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಆತ ಕಷ್ಟಪಡಬೇಕು, ದುಡಿಬೇಕು, ತನಗೆ ಇಷ್ಟ ಇರೋ ಕಾಯಕ ಮಾಡಬೇಕು. ಇಲ್ಲ ಇಷ್ಟ ಇಲ್ಲ ಅಂದ್ರೂ ಕಾಯಕ ಮಾಡಲೇಬೇಕು. ಯಾಕಂದರೆ ಮನೆಯ ಜವಾಬ್ದಾರಿಗಳನ್ನು ಆತನ ಹೆಗಲ ಮೇಲಿರುತ್ತೆ. ಆತನ ಕಾಯಕದಿಂದ ಆತನ ಬದುಕು ಸಾಗುತ್ತೆ. ಮಾಡೋ ಕಾಯಕ ಯಾವುದಾದರೇನು ಜೀವನಕ್ಕೆ ಆಸರೆಯಾಗುತ್ತೆ. ಇಲ್ಲಿ ಕಾಯಕ ದೊಡ್ಡದಲ್ಲ, ದುಡ್ಡು ದೊಡ್ಡದಲ್ಲ, ಜೀವನ ದೊಡ್ಡದು. ದುಡ್ಡು ಇವತ್ತಿರುತ್ತೆ, ನಾಳೆ ಇರಲ್ಲ. ಆದರೆ ಎಲ್ಲವೂ ದುಡ್ಡು ಬಂಗಾರ ಇದೇ ಜೀವನದಲ್ಲಿ ಮುಖ್ಯ ಅಂತ ಹಣದ ಆಸೆಗೆ ಸಮಾಜಘಾತಕ ಕೆಲಸದಲ್ಲಿ ನಾವು ತೊಡಗಿಸಿಕೊಳ್ಬಾರದು. ಹಾಗೆ ತೊಡಗಿಸಿಕೊಂಡ್ರೆ ಕಾನೂನು ನಮಗೆ ಶಿಕ್ಷೆ ನೀಡುತ್ತೆ. ಸಿಕ್ಕಿರುವಂಥ ಬದುಕು ಸ್ವತಂತ್ರವಾದದ್ದು. ಆ ಬದುಕನ್ನು ಪಂಜರದ ಗಿಳಿಯಂತೆ ಮಾಡ್ಕೋಬಾರದು. ಯಾಕಂದರೆ ಇಲ್ಲಿ ಪ್ರತಿಯೊಂದಕ್ಕೂ ನೀತಿ ನಿಯಮಗಳಿವೆ. ನಮ್ಮ ತಪ್ಪು ನಾವು ತಿದ್ಕೋಬೇಕು, ಇಲ್ಲ ಅಂದರೆ ಕಾನೂನು ಶಿಕ್ಷೆ ನೀಡುತ್ತೆ. ಆಗ ಬದುಕಿದ್ದು ನಮ್ಮ ಬದುಕು ಸತ್ತಂತೆ ಆಗಿಬಿಡುತ್ತೆ. ಚಿಂತೆ ಮಾಡುತ್ತಾ ಬದುಕಬೇಕಾಗತ್ತೆ. ಆಗ ಕತ್ತಲು ಎಲ್ಲ.